ಎಲ್ಲರಿಗೂ ನಮಸ್ಕಾರ. ನವರಾತ್ರಿಯ ಆರನೇ ದಿನದಂದು ದೇವಿಯು ಕಾತ್ಯಾಯಿನಿ ರೂಪವನ್ನು ತಾಳುತ್ತಾಳೆ. ಕಾತ್ಯಾಯಿನಿ ದೇವಿಯು ಚಿನ್ನದ ಬಣ್ಣದವಳಾಗಿದ್ದು ನಾಲ್ಕು ಕೈಗಳನ್ನು ಹೊಂದಿರುತ್ತಾಳೆ. ಈ ಕೈಗಳಲ್ಲಿ ಅಭಯ ಮುದ್ರೆ, ವರಮುದ್ರೆ, ಖಡ್ಗ ಮತ್ತು ಕಮಲದ ಹೂವು ಇರುತ್ತದೆ. ಇವಳ ವಾಹನ ಸಿಂಹವಾಗಿರುತ್ತದೆ. ಈ ತಾಯಿಯನ್ನು ಪೂಜಿಸುವುದರಿಂದ ಧರ್ಮ, ಅರ್ಥ, ಕಾಮ, ಮೋಕ್ಷ ಪ್ರಾಪ್ತಿಯಾಗುತ್ತದೆ ಮತ್ತು ಎಲ್ಲ ಕಷ್ಟಗಳು ನಿವಾರಣೆಯಾಗುತ್ತದೆ. ನವರಾತ್ರಿಯಲ್ಲಿ ಆರನೇ ದಿನ ಕಾತ್ಯಾಯಿನಿ ರೂಪವನ್ನು ತಾಳುವ ಈ ತಾಯಿಯನ್ನು ಶ್ರೀರಾಮ, ಶ್ರೀಕೃಷ್ಣ ಕೂಡ ಪೂಜಿಸಿದ್ದರು. ಶ್ರೀಕೃಷ್ಣನನ್ನು ಪಡೆಯಲು ಗೋಪಿಕೆಯರು ಈ ದೇವಿಯನ್ನು ಪೂಜಿಸಿದರು ಎಂಬಂತಹ ದಂತಕಥೆ ಇದೆ. ಕಾತ್ಯಾಯಿನಿ ದೇವಿಯ ಕಥೆಯನ್ನು ಭಾಗವತ, ಮಾರ್ಕಂಡೇಯ ಮತ್ತು ಸ್ಕಂದ ಪುರಾಣಗಳಲ್ಲಿ ಉಲ್ಲೇಖಿಸಲಾಗಿದೆ. ದೇವಿ ದುರ್ಗೆಯ ಪರಮ ಭಕ್ತನಾದಂತಹ ಮಹರ್ಷಿ ಕಾತ್ಯಾಯನ ದಂಪತಿಗೆ ಮಕ್ಕಳಿರಲಿಲ್ಲ. ದುಃಖ ತಪ್ತರಾದಂತಹ ಕಾತ್ಯಾಯನ ಮಹರ್ಷಿಯ ದಂಪತಿಗಳು ದೇವಿಯನ್ನು ಕುರಿತು ತಪಸ್ಸು ಮಾಡಿದರು. ಆಗ ತಪಸ್ಸಿಗೆ ಮೆಚ್ಚಿದಂತಹ ತಾಯಿಯು ನಿನ್ನ ಮಗಳಾಗಿ ಜನಿಸುವುದಾಗಿ ಕಾತ್ಯಾಯನ ಮಹರ್ಷಿಯ ಮಗಳಾಗಿ ಜನಿಸಿದಳು ಎಂಬಂತಹ ಪುರಾಣದ ಕಥೆ ಇದೆ. ಲೋಕದಲ್ಲಿ ಅಸುರರ ಪ್ರಾಬಲ್ಯ ಹೆಚ್ಚಾದ ಸಮಯದಲ್ಲಿ ಮಹಿಷಾಸುರನು ಶಕ್ತಿಯುತ ರಾಕ್ಷಸನಾಗಿದ್ದನು. ಅವನು ಅರ್ಧ ಮಾನವ, ಅರ್ಧ ಎಮ್ಮೆ ದೇಹವನ್ನು ಹೊಂದಿದ್ದನು. ಅವನು ತನ್ನ ಆಕಾರವನ್ನು ಬದಲಿಸುವ ಸಾಮರ್ಥ್ಯವನ್ನು ಕೆಟ್ಟ ಕಾರ್ಯಕ್ಕಾಗಿ ಬಳಸುತ್ತಿದ್ದನು. ಅವನ ಕಿರುಕುಳದಿಂದ ಕೋಪಗೊಂಡಂತಹ ದೇವತೆಗಳು ಕಾತ್ಯಾಯಿನಿ ದೇವಿಯನ್ನು ಸೃಷ್ಟಿಸಲು ತಮ್ಮ ಶಕ್ತಿಯನ್ನೆಲ್ಲ ಒಂದುಗೂಡಿಸಿದರು ಮತ್ತು ದೇವಿ ಮತ್ತು ರಾಕ್ಷಸರ ಯುದ್ಧವನ್ನು ಕೆಟ್ಟದರ ಮೇಲಿನ ಒಳ್ಳೆಯ ವಿಜಯ ಎಂದು ಪರಿಗಣಿಸಿ ದೇವಿಯನ್ನು ಹುರಿದುಂಬಿಸಿದರು. ಕಾತ್ಯಾಯಿನಿ ದೇವಿಗೆ ಶಿವನು ತ್ರಿಶೂಲವನ್ನು ಕೊಟ್ಟರೆ ಭಗವಾನ್ ವಿಷ್ಣುವು ತನ್ನ ಸುದರ್ಶನ ಚಕ್ರವನ್ನು ಕೊಟ್ಟಿರುತ್ತಾನೆ. ಅಗ್ನಿದೇವನು ಬಾಣವನ್ನು ಕೊಟ್ಟರೆ ವಾಯುದೇವನು ಬಿಲ್ಲನ್ನು ಕೊಟ್ಟಿರುತ್ತಾನೆ. ಇಂದ್ರದೇವನು ಒಂದು ಗುಡುಗನ್ನು ಕೊಟ್ಟರೆ ಬ್ರಹ್ಮದೇವನು ನೀರಿನ ಕಲಶದೊಂದಿಗೆ ರುದ್ರಾಕ್ಷಿಯನ್ನು ಕೊಟ್ಟನು.
ಋಷಿ ಮುನಿಗಳು ಪೂಜಿಸಿದ ನಂತರ ಅವತಾರ ಎತ್ತಿದ ತಾಯಿ ಕಾತ್ಯಾಯಿನಿ ದೇವಿಯು ಅಶ್ವಿನಿ ಮಾಸದ ಶುಕ್ಲ ನವಮಿ ತಿಥಿಯಲ್ಲಿ ಮಹಿಷಾಸುರನೊಂದಿಗೆ ಯುದ್ಧವನ್ನು ಮಾಡಿ ಸಂಹಾರ ಮಾಡಿದಳು. ದಶಮಿಯ ದಿನದಂದು ದೇವಿಯು ಜೇನುತುಪ್ಪ ತುಂಬಿದ ವೀಳ್ಯದ ಎಲೆಯನ್ನು ಸೇವಿಸಿ ನಂತರ ಮಹಿಷನನ್ನು ಕೊಂದಳು ಎಂದು ಪುರಾಣದ ಕಥೆಗಳು ಹೇಳುತ್ತವೆ. ಇದಾದ ನಂತರ ಈ ಕಾತ್ಯಾಯಿನಿ ದೇವಿಯು ಮಹಿಷಾಸುರ ಮರ್ದಿನಿ ಎಂಬಂತಹ ಹೆಸರಿನಿಂದ ಕರೆಯಲ್ಪಟ್ಟಳು. ಕಾತ್ಯಾಯಿನಿ ದೇವಿಯನ್ನು ದೇವಿಯ ಉಗ್ರಯೋಧ ಅವತಾರಕ್ಕೆ ಹೋಲಿಸಲಾಗಿದೆ. ಸಿಂಹದ ಮೇಲೆ ಸವಾರಿಯನ್ನು ಮಾಡುವಂತಹ ಈ ತಾಯಿಯು ಆರನೇ ದಿನದಂದು ಪೂಜಿಸಲ್ಪಡುವಳು. ತಾಯಿ ಕಾತ್ಯಾಯಿನಿ ದೇವಿಗೆ ಹಳದಿ ಬಣ್ಣ ಎಂದರೆ ತುಂಬ ಇಷ್ಟ. ಶಾಸ್ತ್ರಗಳ ಪ್ರಕಾರ ತಾಯಿಯನ್ನು ಸರಿಯಾಗಿ ಪೂಜಿಸಿ ಕೆಲವು ವಿಶೇಷ ಉಪಾಯಗಳನ್ನು ಮಾಡುವುದರಿಂದ ಹೆಣ್ಣು ಮಕ್ಕಳ ವಿವಾಹವು ಶೀಘ್ರದಲ್ಲೇ ಪೂರ್ಣವಾಗುತ್ತದೆ ಮತ್ತು ಸೂಕ್ತ ವರ ದೊರೆಯುತ್ತಾನೆ ಎಂಬಂತಹ ನಂಬಿಕೆ ಇದೆ. ಚಿನ್ನದಂತೆ ಹೊಳೆಯುವಂತಹ ರೂಪವನ್ನು ಹೊಂದಿರುವಂತಹ ಈ ತಾಯಿಯು ನಮ್ಮ ಬದುಕನ್ನು ಹಸನಾಗಿಸಲು ಇವಳ ಪೂಜೆಯನ್ನು ಮಾಡಲೇಬೇಕು. ವೈವಾಹಿಕ ಜೀವನದ ಸಮಸ್ಯೆಗಳು ದೂರವಾಗುವುದರ ಜೊತೆಗೆ ಶತ್ರುಕಾಟದಿಂದ ಕೂಡ ಮುಕ್ತಿ ದೊರೆಯುತ್ತದೆ ಮತ್ತು ಆಕರ್ಷಕ ಸೌಂದರ್ಯವನ್ನು ಪಡೆಯುತ್ತಾರೆ. ಇವಳ ಮಂತ್ರ ಏನೆಂದರೆ ಚಂದ್ರಹಾಸೋಜ್ವಲಕರ ಶಾರ್ದೂಲವರವಾಹನ ಕಾತ್ಯಾಯಿನಿ ಶುಭಂ ದದ್ಯಾತ್ ದೇವಿ ದಾನವಘಾತಿನಿ. ಚಂದ್ರಹಾಸೋಜ್ವಲಕರ ಶಾರ್ದೂಲವರವಾಹನ ಕಾತ್ಯಾಯಿನಿ ಶುಭಂ ದದ್ಯಾತ್ ದೇವಿ ದಾನವಘಾತಿನಿ. ಇನ್ನು ಕಾತ್ಯಾಯಿನಿ ದೇವಿಯ ಸ್ತುತಿಸುವಂತಹ ಮಂತ್ರ ಏನೆಂದರೆ ಯಾದೇವಿ ಸರ್ವಭೂತೇಷು ಮಾಂ ಕಾತ್ಯಾಯಿನಿ ರೂಪೇಣ ಸಂಸ್ಥಿತ ನಮಸ್ತಸ್ಯೈ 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 ನಮೋ ನಮಃ. ಯಾದೇವಿ ಸರ್ವಭೂತೇಷು ಮಾಂ ಕಾತ್ಯಾಯಿನಿ ರೂಪೇಣ ಸಂಸ್ಥಿತ ನಮಸ್ತಸ್ಯೈ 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 ನಮೋ ನಮಃ.
ಯಾ ದೇವಿ ಸರ್ವಭೂತೇಷು ಮಾಂ ಕಾತ್ಯಾಯಿನಿ ರೂಪೇಣ ಸಂಸ್ಥಿತ ನಮಸ್ತಸ್ಯೈ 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 ನಮೋ ನಮಃ. ಕಾತ್ಯಾಯಿನಿ ದೇವಿಯ ಆರಾಧನೆಯಿಂದ ಆಧ್ಯಾತ್ಮಿಕ ಚಿಂತನೆ, ಸ್ಪಷ್ಟ ಆಲೋಚನೆ, ಆತ್ಮಾವಲೋಕನ ಮತ್ತು ಆಳವಾದ ಸತ್ಯಗಳನ್ನು ಅರ್ಥೈಸಿಕೊಳ್ಳುವಂತಹ ಸಾಮರ್ಥ್ಯವು ನಮಗೆ ದೊರೆಯುತ್ತದೆ. ಕಾತ್ಯಾಯಿನಿ ದೇವಿಯು ಗುರುಗ್ರಹವನ್ನು ಆಳುವುದರಿಂದ ಗುರುದೋಷವಿದ್ದರೂ ಕೂಡ ನಿವಾರಣೆ ಮಾಡಿ ಗುರುಗ್ರಹದಿಂದ ಪಡೆಯಬಹುದಾದಂತಹ ಎಲ್ಲ ಪ್ರಯೋಜನಗಳನ್ನು ಇವಳು ನೀಡುತ್ತಾಳೆ. ಕಾತ್ಯಾಯಿನಿ ದೇವಿಗೆ ಕೆಂಪು ಬಣ್ಣದ ಹೂವುಗಳು ಮತ್ತು ಹಣ್ಣುಗಳನ್ನು ಅರ್ಪಿಸಬೇಕು. ಕೆಂಪು ಬಣ್ಣದ ಬಟ್ಟೆಗಳನ್ನು ಧರಿಸಿ ಪೂಜೆಯನ್ನು ಮಾಡುವುದರಿಂದ ಕಾತ್ಯಾಯಿನಿ ದೇವಿಯು ಜೀವನದಲ್ಲಿ ನವೋಲ್ಲಾಸವನ್ನು ಒದಗಿಸುತ್ತಾಳೆ. ಪ್ರಾತಃ ಕಾಲಕ್ಕೆ ಎದ್ದು ಭಕ್ತಿಯಿಂದ ಪೂಜೆ ಮಾಡಿ ಧೂಪ ದೀಪಗಳನ್ನು ಬೆಳಗಿಸಿ ತಾಯಿಗೆ ಅರಶಿನ, ಕುಂಕುಮ ಮತ್ತು ಅಕ್ಷತೆಯನ್ನು ಅರ್ಪಿಸಿ ಬಳಿಕ ದೇವಿಗೆ ಸಂಬಂಧಪಟ್ಟಂತಹ ಮಂತ್ರಗಳನ್ನು ಪಠಿಸಿ ಕೆಂಪು ಬಣ್ಣದ ಹಣ್ಣುಗಳು, ಸಿಹಿ ತಿನಿಸುಗಳು, ನೈವೇದ್ಯವನ್ನು ಅರ್ಪಿಸಿದರೆ ಧೈರ್ಯ ಮತ್ತು ಶಕ್ತಿಯನ್ನು ಇವಳು ಅನುಗ್ರಹಿಸುತ್ತಾಳೆ. ಕೆಂಪು ಬಣ್ಣದ ಸೀರೆಯೊಂದಿಗೆ ಇವಳನ್ನು ಅಲಂಕರಿಸಿದರೆ ನಮ್ಮ ಪೂಜೆಗೆ ಇನ್ನಷ್ಟು ಫಲವನ್ನು ನೀಡ್ತಾಳೆ. ಕಾತ್ಯಾಯಿನಿ ದೇವಿಯ ಗಾಯತ್ರಿ ಮಂತ್ರ ಏನೆಂದರೆ, ಓಂ ಕಾತ್ಯಾಯಿನ್ಯೈ ವಿದ್ಮಹೇ ಕನ್ಯಾಕುಮಾರಿ ಧೀಮಹಿ ತನ್ನೋ ಕಾತ್ಯಾಯಿನಿ ಪ್ರಚೋದಯಾತ್. ಕಾತ್ಯಾಯಿನಿ ಮಹಾಮಾಯೆ ಮಹಾಯೋಗಿನ್ಯಾಧೀಶ್ವರಿ ನಂದಗೋಪಸುತಂ ದೇವಿ ಪತಿ ಮೇ ಕುರುತೆ ನಮಃ. ಓಂ ಹ್ರೀಂ ನಮಃ. ಚಂದ್ರಹಾಸೋಜ್ವಲಕರ ಶಾರ್ದೂಲವರವಾಹನ ಕಾತ್ಯಾಯಿನಿ ಶುಭಂ ದದ್ಯಾ ದೇವಿ ದಾನವಘಾತಿನಿ. ಓಂ ದೇವಿ ಕಾತ್ಯಾಯಿನ್ಯೈ ನಮಃ. ಈ ಮಂತ್ರದ ಮೂಲಕ ಪೂಜೆಯನ್ನು ನೆರವೇರಿಸಿ ದೇವಿಯ ಪೂಜೆಯನ್ನು ಸಮಾಪ್ತಿಗೊಳಿಸಿದರೆ ಇಷ್ಟಾರ್ಥ ಸಿದ್ಧಿಸುವುದು. ನಾನು ಹೇಳಿದ ಮಾಹಿತಿ ಇಷ್ಟವಾದಲ್ಲಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವಂತಹ ಬೆಲ್ ಬಟನನ್ನು ಒತ್ತಿ ಆಲ್ ಅಂತ ಸೆಟ್ ಮಾಡಿದರೆ ನನ್ನ ಮುಂದಿನ ವಿಡಿಯೋಗಳು ನಿಮಗೆ ನೋಟಿಫಿಕೇಷನ್ ಆಗಿ ಬರುತ್ತೆ. ಧನ್ಯವಾದಗಳು.